ಎನ್ಐಎ ಇನ್ವೆಸ್ಟಿಗೇಟ್ ಬಂದ್ ಮಾಡಿತು ರಾಜ್ಯ ಸರ್ಕಾರ ಗೇಟ್. ನೋಡಿ, ಧರ್ಮಸ್ಥಳ ಗ್ರಾಮದ ಪ್ರಕರಣ ಇದೆ, ಅದರ ಬಗ್ಗೆ ಎನ್ಐಎ ತನಿಖೆ ಆಗಬೇಕು ಅನ್ನುವಂಥ ಒತ್ತಾಯ ಬಿಜೆಪಿನೂ ಮಾಡಿದೆ, ಇನ್ನು ಹಲವರು ಮಾಡಿದ್ದಾರೆ. ಆದರೆ ಗೃಹ ಸಚಿವರು ಬಹಳ ಸ್ಪಷ್ಟವಾಗಿ ಹೇಳಿದರು, ಎನ್ಐಎ ತನಿಖೆಗೆ ನಾವು ಕೊಡಲ್ಲ ಅಂತ. ಅದಕ್ಕೇನು ಮಾಡಿದ್ರು, ಸೀದಾ ಅಮಿತ್ ಶಾ ಅವ್ರ ಹತ್ರ ಹೋದರು. ಯಾರ್ಯಾರು ಹೋದರು, ಯಾರ್ಯಾರೆಲ್ಲ ಒತ್ತಡ ಹಾಕಿದ್ದಾರೆ ಹೇಳ್ತೀನಿ. ಆದರೆ ಎನ್ಐಎ ಈ ಹಂತದಲ್ಲಿ ತನಿಖೆಗೆ ಬರ್ಲಿಕ್ಕೆ ಸಾಧ್ಯವಾ? ಎಸ್ಐಟಿ ಈಗಾಗಲೇ ತನಿಖೆಯನ್ನು ಆರಂಭಿಸಿ ಅರ್ಧ ಭಾಗವನ್ನು ಕ್ರಮಿಸಿರುವ ಈ ಕಾಲಘಟ್ಟದಲ್ಲಿ ಏಕಾಏಕಿ ಎನ್ಐಎ ಎಂಟ್ರಿ ಕೊಡ್ಬೋದಾ? ಹಾಗೆ ಬರ್ಲಿಕ್ಕೆ ಸಾಧ್ಯ ಆಗುತ್ತಾ? ಕಾನೂನೇನು ಹೇಳುತ್ತೆ? ಈಗ ನೇರವಾಗಿ ಯಾವುದೋ ಒಂದು ಟೆರರ್ ಅಟ್ಯಾಕ್ ಆಯಿತು ಅಂದರೆ ಅವ್ರು ಬರ್ಬೋದು, ಆದರೆ ಇಂಥ ಕೇಸಲ್ಲಿ ಬರ್ಬೋದಾ? ಮತ್ತು ನೋಡಿ, ನಿಮಗೆ ಸ್ಪಷ್ಟವಾಗಿ ಗೊತ್ತಿರಲಿ, ನಾನು ಭಾಳ ಸ್ಪಷ್ಟವಾಗಿ ಹೇಳ್ತಾ ಇದ್ದೇನೆ, ಕಾನೂನು ಮತ್ತು ಸುವ್ಯವಸ್ಥೆ ರಾಜ್ಯ ಪಟ್ಟಿಯಲ್ಲಿರುವಂಥ ವಿಚಾರ, ರಾಜ್ಯ ಸರ್ಕಾರಕ್ಕೆ ಸೇರಿದಂಥ ವಿಚಾರ. ಹೀಗಿರುವಾಗ ಎನ್ಐಎ ಈ ಕೇಸ್ಗೆ ಎಂಟ್ರಿ ಕೊಡ್ಬೋದಾ? ಯಾಕಂದರೆ ಕಾನೂನು ಕಾಯ್ದೆ ಬೇರೆನೇ ಹೇಳ್ತಾ ಇದೆ. ಅದಕ್ಕೋಸ್ಕರ ನಾನು ಎಲ್ಲ ವಿತ್ ಸೆಕ್ಷನ್ಸ್ ವಿವರಿಸ್ತೀನಿ. NIA Act, National Investigation Agency Act 2008 ಏನು ಹೇಳುತ್ತೆ? ಸೆಕ್ಷನ್ 6/1 ಏನು ಹೇಳುತ್ತೆ? ಸೆಕ್ಷನ್ 6/2 ಏನು ಹೇಳುತ್ತೆ? ಸೆಕ್ಷನ್ 6/3 ಏನು ಹೇಳುತ್ತೆ? 11 ಏನು ಹೇಳುತ್ತೆ? 22 ಏನು ಹೇಳುತ್ತೆ? ನೋಡಿ, ಭಾಳ ವಿಚಾರ ಇದೆ. ಇದು ಯಾವ ಹಂತಕ್ಕೆ ಹೋಗುತ್ತಂದ್ರೆ, ಕೇವಲ ಎನ್ಐಎ ಇನ್ವೆಸ್ಟಿಗೇಟ್ ಬಂದಾಯಿತು ರಾಜ್ಯ ಸರ್ಕಾರದ ಗೇಟ್ ಅಷ್ಟೇ ಅಲ್ಲ, ಶುರು ಆಗುತ್ತೆ ಕೇಂದ್ರ ವರ್ಸಸ್ ರಾಜ್ಯ ಕಾನ್ಫ್ಲಿಕ್ಟ್. ಹಾಗಾದ್ರೆ ಏನಾಗಲಿದೆ? ಈ ಪ್ರಕರಣಕ್ಕೆ ಎನ್ಐಎ ಎಂಟ್ರಿ ಕೊಡ್ಲಿಕ್ಕೆ ಆಗುತ್ತಾ? ಬಂದ ಕೂಡಲೇ ಎಸ್ಐಟಿ ಎಲ್ಲವನ್ನು ಕೂಡ ಧಾರೆ ಎರಿಬೇಕಾ? ಏನಾಗಬಹುದು? ಎಸ್, ಅದೇ ವಿವರವನ್ನು ಕೊಡೋ ಸಲುವಾಗಿ ನಾನು ಬಂದಿದ್ದೇನೆ. ಆತ್ಮೀಯರೇ, ವಾರ್ತೆ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ವೀರೇಂದ್ರ ಉಪ್ಪುಂದ. ನೋಡಿ, ಈಗಾಗಲೇ ಎನ್ಐಎ ಎಂಟ್ರಿ ಅನ್ನುವಂಥ ಒಂದು ಪೆಡಂಭೂತವನ್ನು ಎದುರು ನಿಲ್ಲಿಸಿಬಿಟ್ಟಿದ್ದಾರೆ. ಇಡಿ ಈಗಾಗಲೇ ಕೊಟ್ಟಿರೋದು ನಿಮಗೆಲ್ಲ ನಾನು ರಿಪೋರ್ಟ್ ಮಾಡಿದ್ದೆ. ಒಂದಷ್ಟು ಪ್ರಾಥಮಿಕ ಮಾಹಿತಿಗಳನ್ನೆಲ್ಲ ಕೆಲವು ಬ್ಯಾಂಕ್ಗಳಿಗೆ ಕೇಳಿದ್ದೆ, ಪ್ರಮುಖ ಬ್ಯಾಂಕ್ಗಳಿಗೆ. ಇರಲಿ, ಅದೊಂದು ಕಡೆ ಇರಲಿ. ಈಗ ಎನ್ಐಎ ಎಂಟ್ರಿ, ಎಸ್ಐಟಿ ಪ್ರಣಬ್ ಮೋಹಂತಿ ಅವರ ನೇತೃತ್ವದಲ್ಲಿ ಈಗಾಗಲೇ ನೋಡಿ ಒಂದು ಹಂತದ ತನಿಖೆಯನ್ನು ಮುಗಿಸಿ ಈಗ ಎರಡನೇ ಹಂತಕ್ಕೆ ಹೋಗ್ತಾ ಇದೆ. ಅದು ನೆಕ್ಸ್ಟ್ ಲೆವೆಲ್ನ ರೀಚ್ ಆಗಿದೆ. ಈ ಹಂತದಲ್ಲಿ ಎನ್ಐಎ ಈಗ ಎಂಟ್ರಿ ಕೊಡುತ್ತೆ ಅಂದರೆ ಅದು ಸಾಧ್ಯವಾ? ಕಾನೂನು ಏನು ಹೇಳುತ್ತೆ? ನಿಮಗೆ ನಾನು ಕಾನೂನನ್ನೇ ವಿವರಿಸ್ತೀನಿ. ನೋಡಿ, National Investigation Agency Act 2008 ಅಂತಲೇ ಇದೆ. ಆ ಆ್ಯಕ್ಟ್ ಏನು ಹೇಳುತ್ತೆ ನೋಡಿ, ಮೂಲತಃ ಎನ್ಐಎ ಇದೆಯಲ್ಲ, ಅದು ಭಯೋತ್ಪಾದನಾ ವಿರೋಧಿ ಕಾನೂನು ಜಾರಿ ಸಂಸ್ಥೆ.
ಅದನ್ನು ಸ್ಥಾಪಿಸಿರುವ ಮೂಲ ಉದ್ದೇಶವೇ ಭಯೋತ್ಪಾದನಾ ವಿರೋಧಿ ಕಾನೂನನ್ನು ಜಾರಿ ಮಾಡೋದು ಅಂತ ಹೇಳಿ. ಸೊ ಅದರ ಸೆಕ್ಷನ್ 6/1 ಏನು ಹೇಳುತ್ತೆ ಅಂದರೆ, ಭಾರತದ ಯಾವುದೇ ರಾಜ್ಯದಲ್ಲಿ ಯಾವುದೇ ಪ್ರದೇಶದಲ್ಲಿ ಶೆಡ್ಯೂಲ್ಡ್ ಅಫೆನ್ಸಸ್ ನಡೆದರೆ ಕೇಂದ್ರ ಸರ್ಕಾರದಿಂದ ನಿರ್ದೇಶನ ಪಡೆಯುವ ಮೂಲಕ ಅದು ತನಿಖೆಯನ್ನು ಕೈಗೊಳ್ಳಬಹುದು, ತನಿಖೆಯನ್ನು ಮಾಡಲಿಕ್ಕೆ ಅಧಿಕಾರ ಇದೆ ಅಂತ ಹೇಳುತ್ತೆ. ಹಾಗಾದರೆ ಯಾವ್ದ್ಯಾವುದು ಶೆಡ್ಯೂಲ್ಡ್ ಅಫೆನ್ಸಸ್ ಅಂದರೆ ಯಾವ್ದ್ಯಾವುದು? ಇದರಲ್ಲಿ UAPA act ಬರುತ್ತೆ, ಅಂದರೆ Unlawful Activities Prevention Act 1967, ಅಂದರೆ ಭಯೋತ್ಪಾದನೆಗೆ ಸಂಬಂಧಿಸಿದಂಥ ಅಪರಾಧಗಳೆಲ್ಲವೂ ಕೂಡ ಅದರಡಿಯಲ್ಲಿ ಬರುತ್ತೆ. ಅದ್ರ ಜೊತೆಗೆ ಆಟೋಮಿಕ್ ಎನರ್ಜಿ ಆ್ಯಕ್ಟ್ 1962 ಬರುತ್ತೆ. ನಾನು ಯಾಕೆ ಹೇಳ್ತಿದ್ದೀನಿ ಅಂದರೆ ಇವೆಲ್ಲ ಈಗ ಈ ಕೇಸಿನ ಇದರಲ್ಲಿ ಬರುತ್ತಾ ಇಲ್ವಾ ಅನ್ನೋದು ನಿಮ್ಗೆ ವಿವರಿಸ್ತಾ ಇದ್ದೀನಿ. ಇದನ್ನು ನಾನು ಹೇಳಿದ್ರೆ ನಿಮ್ಗೆ ಅರ್ಥ ಆಗ್ಬಿಡುತ್ತೆ. ಹಾಗೆ ಆಟೋಮಿಕ್ ಎನರ್ಜಿ ಆ್ಯಕ್ಟ್ ಅಂದರೆ ಪರಮಾಣು ಸಂಬಂಧಿತ ಅಪರಾಧಗಳಾಗಿದ್ದರೆ ಅದು ನೇರವಾಗಿ ಬಂದು ತಗೋಬೋದು. ಆ್ಯಂಟಿ ಹೈಜಾಕಿಂಗ್ ಆ್ಯಕ್ಟ್, ವಿಮಾನ ಅಪಹರಣಕ್ಕೆ ಸಂಬಂಧಿಸಿದಂಥ ಅಪರಾಧಗಳಾಗಿದ್ದರೆ NIA ನೇರವಾಗಿ ಪ್ರವೇಶ ಮಾಡ್ಬೋದು. Suppression of Unlawful Acts Against Safety of Civil Aviation 1982, ಆ ಒಂದು ಕಾಯ್ದೆಯ ಅಡಿಯಲ್ಲೂ ಕೂಡ ಅದು ನೇರವಾಗಿ ಬರಲಿಕ್ಕೆ ಅವಕಾಶ ಇರುತ್ತೆ. ಜೊತೆಗೆ SAARC Convention Suppression of Terrorism Act 1993, ಅದರ ಅಂಡರಲ್ಲೂ ಕೂಡ NIA ನೇರವಾಗಿ ಬರ್ಬೋದು. ಜೊತೆಗೆ Weapons of Mass Destruction and Their Delivery Systems Act 2005, ಇದರ ಅಡಿಯಲ್ಲೂ ನೇರವಾಗಿ ಬರ್ಬೋದು. ಕೌಂಟರ್ಫಿಟ್ ಕರೆನ್ಸಿ ಅಫೆನ್ಸಸ್, ಅದು ಕೂಡ NIA 2019 ತಿದ್ದುಪಡಿಯ ನಂತರ ಬರಲಿಕ್ಕೆ ಅವಕಾಶ ಇದೆ. ಇದು ಯಾವುದಾದ್ರೂ ಈಗ ಧರ್ಮಸ್ಥಳದಲ್ಲಿ ನೂರಾರು ಶವಗಳನ್ನ ಹೂತಿರುವ ಕೇಸ್ ಏನಿದೆಯಲ್ಲ, ಅದು ಈ ಯಾವುದೇ ಕಾಯ್ದೆ ಅಡಿಯಲ್ಲಿ ಬರ್ತಾ ಇಲ್ಲ ನೇರವಾಗಿ. ಹಾಗಾದರೆ NIA entry ಕೊಡಲಿಕ್ಕೆ ಆಗೋದಿಲ್ವಾ? ಇಲ್ಲಿದೆ ಉತ್ತರ ಅದಕ್ಕೆ. ಯಾಕೆ NIA entry ಕೊಡಲಿಕ್ಕೆ ಆಗುತ್ತಾ ಇಲ್ವಾ ಅನ್ಲಿ ಪ್ರಶ್ನೆ ಕೂಡ ಯಾಕೆ ಬರುತ್ತಂದರೆ, ನಾನು ಸೆಕ್ಷನ್ನ ಓದಿ ಹೇಳ್ತೀನಿ. ಮೂಲತಃ ಈ ಪ್ರಶ್ನೆ ಬರಲಿಕ್ಕೆ ಕಾರಣ ಗೃಹ ಸಚಿವ ಪರಮೇಶ್ವರ್ ಅವರ ಹೇಳಿಕೆಗಳು. ಅವರು ಮೊದಲು ಹೇಳಿದ್ರು, ನಾವಂತೂ NIA ಕೊಡಲ್ಲ, ಸ್ಪಷ್ಟವಾಗಿ ಹೇಳಿದ್ರು, ನಾವು NIA ಕೊಡಲ್ಲ, SIT ತನಿಖೆಯನ್ನು ಮಾಡ್ತಾ ಇದೆ. SIT ತನಿಖೆಯನ್ನು ಎಲ್ಲರೂ ಕೂಡ ಸ್ವಾಗತ ಮಾಡಿದ್ದಾರೆ, ವಿರೋಧ ಪಕ್ಷದವರು ಸ್ವಾಗತ ಮಾಡಿದ್ದಾರೆ, ಯಾರು ಈ ಪ್ರಕರಣದಲ್ಲಿ ಆರೋಪಿಗಳು ಅಂತ ಗುರುತಿಸಲಾಗ್ತಾ ಇದೆಯಲ್ಲ ಅವರೂ ಸ್ವಾಗತ ಮಾಡಿದ್ದಾರೆ. ಹೀಗಾಗಿ SIT ತನಿಖೆ ಬಗ್ಗೆ ಯಾವುದೇ ಆಕ್ಷೇಪ ಇಲ್ಲ, SIT ಚೆನ್ನಾಗಿಯೇ ತನಿಖೆ ಮಾಡ್ತಾ ಇದೆ, ಅದೇನು ಸರಿಯಾಗಿ ತನಿಖೆ ಮಾಡ್ತಾ ಇಲ್ಲ ಅಂತಲೂ ಯಾರೂ ಹೇಳಿಲ್ಲ. ಹೀಗಿರುವಾಗ SIT ತನಿಖೆ ಈ ಹಂತದಲ್ಲಿರುವಾಗ ಈಗ NIA ಕೊಡಲ್ಲ ಅಂತಲೇ ಹೇಳಿದ್ರು.
ನಾನು ಹೇಳಿದ್ದೇನೆ, NIA ಕೊಡತಕ್ಕಂಥ ಅಗತ್ಯ ಇಲ್ಲ.
SITಯನ್ನು ಮಾಡಿದ್ದೇವೆ. SIT ಕೆಲಸ ಮಾಡ್ತಾ ಇದೆ. ಹಾಗಾಗಿ SIT ಕೆಲಸ ಮಾಡುವಾಗ ಇನ್ನೊಂದು ಏಜೆನ್ಸಿ ಕೊಡೋ ಅಗತ್ಯ ಇಲ್ಲ. ಇದನ್ನು ನಾನು ಹೇಳಿದ್ದೇನೆ, ಮಾನ್ಯ ಮುಖ್ಯಮಂತ್ರಿಗಳು ಹೇಳಿದ್ದಾರೆ. ಅದರಿಂದ ಅವರ ಬೇಡಿಕೆ, ಅವರು ದಿನನಿತ್ಯ ಇದನ್ನು ಬೇರೆ ರೀತಿಯಲ್ಲಿ ತೆಗೆದುಕೊಂಡು ಹೋಗ್ತಾ ಇದ್ದಾರೆ. ಅದಕ್ಕಾಗಿ ಅವರು ಡಿಮ್ಯಾಂಡ್ ಮಾಡ್ತಾರೆ. ನಾವು NIA ಕೊಡೋ ಅಗತ್ಯ ಇಲ್ಲ.
ಅಷ್ಟೇ ಹೇಳಿ ಮುಗಿಸಿದ್ರೆ ಬಹುಶಃ ಓ ಇನ್ನೇನು ಇವ್ರು ಕೊಡಲ್ಲ, ಕೇಂದ್ರ ಅದಾಗಿ ಕಳಿಸ್ಬೋದೇನೋ ಅಂತ ಭಾವಿಸ್ಬೋದಿತ್ತು. ಆದರೆ ಇನ್ನೂ ಒಂದು ಹೆಜ್ಜೆ ಮುಂದೆ ಹೋಗಿ ನೆಕ್ಸ್ಟ್ ಸ್ಟೇಟ್ಮೆಂಟ್ ಏನು ಗೊತ್ತಾ ಅವ್ರದ್ದು? ಎನ್ಐಎ ಏನಾದರೂ ಅದಾಗಿ ಎಂಟ್ರಿ ಕೊಡುತ್ತೆ ಅಂದರೆ, ಕೇಂದ್ರ ಸರ್ಕಾರ ಕಳಿಸುತ್ತೆ ಅನ್ನೋದಾದರೆ ಜಸ್ಟಿಫೈ ಮಾಡಬೇಕು, ರಾಜ್ಯ ಸರ್ಕಾರಕ್ಕೆ ಜಸ್ಟಿಫೈ ಮಾಡಬೇಕು ಅಂತ ಹೇಳಿದ್ರು ಗೃಹ ಸಚಿವರು. ನೋಡಿ ವಿಡಿಯೋನ.
ಅವರು ಕೊಡೋದಕ್ಕೆ ಆ ರೀತಿ ಪತ್ರ ಬರೆಯೋದಕ್ಕೆ ಮುಂಚೆ ಜಸ್ಟಿಫಿಕೇಶನ್ ಮಾಡಬೇಕಲ್ಲ, ಅವರೇ ಜಸ್ಟಿಫಿಕೇಶನ್ ಮಾಡಬೇಕಲ್ವಾ? ಇಲ್ಲಿ ನಾವು ಮಾಡ್ತಾ ಇರ್ತಕ್ಕಂಥದ್ದು ಹೆಣಗಳು ಊತಿದ್ದಾರೆ, ಅಲ್ಲಿ ಕೊಲೆಗಳಾಗಿದೆ, ಅದು ಆ ಭಾಗ ನೋಡ್ತಾ ಇರ್ತಕ್ಕಂಥದ್ದು SIT.
S, ಹೀಗೆ ಜಸ್ಟಿಫೈ ಮಾಡಬೇಕು ಅಂತ ಹೇಳಿದ ನಂತರ, ಯಾಕಂದರೆ ನೋಡಿ ಅವ್ರು ಹೇಳೋದಕ್ಕೆ ಅರ್ಥ ಇದೆ. ನಾ ಹೇಳ್ತೀನಿ ನೋಡಿ, ಕಾನೂನು ಮತ್ತು ಸುವ್ಯವಸ್ಥೆ ರಾಜ್ಯ ಪಟ್ಟಿಯಲ್ಲಿ ಬರುತ್ತೆ. ಹೀಗಿರುವಾಗ ಏಕಾಏಕಿ ಇದು ಕಾನೂನು ಮತ್ತು ಸುವ್ಯವಸ್ಥೆಗೆ ಸಂಬಂಧಪಟ್ಟದ್ದೇ ವಿಚಾರ. ನೋಡಿ, ಅದು ಸ್ಟೇಟ್ ಲಿಸ್ಟ್, ಇಂಡಿಯನ್ ಕಾನ್ಸ್ಟಿಟ್ಯೂಷನ್ನ 7th schedule, state list entry 2 ಸ್ಪಷ್ಟವಾಗಿದೆ. ಹೀಗಿರುವಾಗ ಏಕಾಏಕಿ ಎನ್ಐಎ ಬಂದುಬಿಟ್ರೆ ಇವ್ರು ಒಪ್ಪಿಬಿಡ್ತಾರಾ? ಅದರಲ್ಲೂ ಈ ಕೇಸಿಗೆ ನೀವು ಜಸ್ಟಿಫೈ ಮಾಡಿ ಅಂತಾರೆ. NIAಗೂ ಕೂಡ ಜವಾಬ್ದಾರಿ ಇದೆ. ಎನ್ಐಎ ಆ್ಯಕ್ಟೇ ಹೇಳುತ್ತೆ ಅದನ್ನು. NIAಗೆ 3 ಜವಾಬ್ದಾರಿ ಇದೆ ಈ ಕೇಸಲ್ಲಿ. ಒಂದು, ಅವರು ಜಸ್ಟಿಫೈ ಮಾಡಬೇಕು. ಎರಡನೇದು, ರಾಜ್ಯ ಸರ್ಕಾರವನ್ನು ಕನ್ವಿನ್ಸ್ ಮಾಡಬೇಕು. ಅದಾದ ನಂತರ ಅದು ಕೋಆರ್ಡಿನೇಟ್ ಮಾಡ್ಕೋಬೇಕು. ಅಷ್ಟಾದ ನಂತರ ಮಾತ್ರ ರಾಜ್ಯ ಸರ್ಕಾರಕ್ಕೆ ಮನವರಿಕೆಯಾಗಿ ಜಸ್ಟಿಫಿಕೇಷನ್ ಒಪ್ಕೊಂಡು ಕೋಆರ್ಡಿನೇಷನ್ಗೆ ಸಹಕರಿಸಿದರೆ ಮುಂದೆ ತನಿಖೆ. ಹೀಗಿರುವಂಥದ್ದು. ಅದೇ ಕಾರಣಕ್ಕಾಗಿ ಗೃಹ ಸಚಿವರು ಜಸ್ಟಿಫೈ ಮಾಡಬೇಕು ಅಂತ ಹೇಳಿದ್ದು. ಈಗ ಜಸ್ಟಿಫೈ ಮಾಡಬೇಕು ಅಂತ ಹೇಳಿರುವಾಗ ಅವರು ಹೇಗೆ ಜಸ್ಟಿಫೈ ಮಾಡ್ತಾರೆ ಈ ಕೇಸನ್ನು? ಇದೇನಾದರೂ ಭಯೋತ್ಪಾದನಾ ಚಟುವಟಿಕೆ ಅನ್ನೋದೇನಾದರೂ ಇದೆಯಾ ಇದರಲ್ಲಿ? ಆ ರೀತಿಯದ್ದೇನಾದರೂ, ಅಂದರೆ ಉಗ್ರರು ಏನೋ ಟೆರರ್ ಅಟ್ಯಾಕ್ ಮಾಡಿದ್ದಾರೆ, ಆ ರೀತಿಯದ್ದೇನಾದರೂ ಇದೆಯಾ? ಇಲ್ಲ. ಹೀಗಿರುವಾಗ ಹೇಗೆ ಜಸ್ಟಿಫೈ ಮಾಡ್ತಾರೆ? ಪ್ರಶ್ನೆ ಒಂದು. ಅದೇ ಕಾರಣಕ್ಕಾಗಿ ನಾನು ಹೇಳಿದ್ದು, ಕೇಂದ್ರ ಹಾಗೂ ರಾಜ್ಯದ ನಡುವೆ ಇದು ಕಾನ್ಫ್ಲಿಕ್ಟ್ಗೂ ಕೂಡ ಕಾರಣ ಆಗಬಹುದು ಅಂತ ಹೇಳಿ. ನಾನು ಹೇಳ್ತೀನಿ ನಿಮಗೆ, ಫೈನಲಿ NIA ತನಿಖೆ ಮಾಡಲಿಕ್ಕೆ ಆಗುತ್ತಾ ಇಲ್ವಾ? ಕಾನೂನು ಏನು ಹೇಳುತ್ತೆ ಓದಿ ಹೇಳ್ತೀನಿ ನೋಡಿ. ಸೆಕ್ಷನ್ 6/2 ಪ್ರಕಾರ ಎನ್ಐಎಗೆ ರಾಜ್ಯ ಸರ್ಕಾರದಿಂದ ವಿಶೇಷ ಅನುಮತಿಯ ಅಗತ್ಯವಿಲ್ಲದೆ ಭಯೋತ್ಪಾದನೆಗೆ ಸಂಬಂಧಿಸಿದ ಅಪರಾಧಗಳ ತನಿಖೆಯನ್ನು ಕೈಗೊಳ್ಳಲು ಅಧಿಕಾರ ಇದೆ. ಗೊತ್ತಾಯ್ತಾ? ಆದರೆ ಕಾನೂನು ಸುವ್ಯವಸ್ಥೆಗೆ ಸಂಬಂಧಪಟ್ಟಿದ್ದಾದರೆ ರಾಜ್ಯ ಸರ್ಕಾರದ ಜೊತೆ ಸಮನ್ವಯತೆಯನ್ನು ಸಾಧಿಸಲೇಬೇಕು, ಜಸ್ಟಿಫೈ ಮಾಡಲೇಬೇಕು ಅನ್ನೋದು ಕೂಡ ಇದರಲ್ಲೇ ಇದೆ. ನೋಡಿ, ಸೆಕ್ಷನ್ 6/7 ಏನು ಹೇಳುತ್ತೆ? ಕೆಲವು ಸಂದರ್ಭಗಳಲ್ಲಿ ರಾಜ್ಯ ಸರ್ಕಾರಗಳು ಎನ್ಐಎ ಕಾಯ್ದೆಯು ಸಂವಿಧಾನದ ಫೆಡರಲ್ ತತ್ವಗಳನ್ನು, ಅಂದರೆ ಒಕ್ಕೂಟದ ತತ್ವ ಅಂತ ಏನಿದೆಯಲ್ಲ, ಅದನ್ನು ಉಲ್ಲಂಘಿಸುತ್ತೆ ಅಂತಲೇ ವಾದ ಮಾಡಿವೆ. ಫಾರ್ ಎಕ್ಸಾಂಪಲ್, 2020ರಲ್ಲಿ ಛತ್ತೀಸ್ಗಢದಲ್ಲಿ ನೋಡಿ, ಸುಪ್ರೀಂ ಕೋರ್ಟಲ್ಲಿ ಒಂದು ಕೇಸನ್ನೇ ಹಾಕ್ತು ಛತ್ತೀಸ್ಗಢ ಗೌರ್ಮೆಂಟ್. ಎನ್ಐಎ ಹೀಗೆ ಎಂಟ್ರಿ ಕೊಡಲಿಕ್ಕೆ ಆಗೋದಿಲ್ಲ, ನೀವು ನಮ್ಮ ರಾಜ್ಯ ಸರ್ಕಾರದ ಕಾನೂನು ಸುವ್ಯವಸ್ಥೆಯಲ್ಲಿ ಹೇಗೆ ಮಧ್ಯಪ್ರವೇಶ ಮಾಡ್ತಾರೆ, ಇದು ಸ್ಟೇಟ್ ಲಿಸ್ಟು ಅಂತ ಹೇಳಿ. ಸೊ ಆ ದೃಷ್ಟಿಯಿಂದ ನೋಡೋದಾದರೆ ಅದು ಜಸ್ಟಿಫೈ ಮಾಡಲೇಬೇಕಾಗುತ್ತೆ ಅನ್ನುವಂಥದ್ದು. ಇನ್ನು ಈಗ ಧರ್ಮಸ್ಥಳ ಗ್ರಾಮದ ಪ್ರಕರಣಕ್ಕೆ ಬರೋದಾದರೆ, ಒಂದೋ ಅದು ಜಸ್ಟಿಫೈ ಮಾಡುವಾಗ ಯಾವುದೋ ವಿದೇಶದ ಸಂಘಟನೆಗಳಿಂದ, ಭಯೋತ್ಪಾದಕ ಸಂಘಟನೆಗಳಿಂದ ಹಣ ಇಲ್ಲಿ ಬಂದಿದೆ, ಅದೊಂದು ವಿಚಾರ ಈಗ ಚರ್ಚೆ ಮಾಡ್ತಿದಾರಲ್ಲ, ಆ ಕಾರಣಕ್ಕಾಗಿ ಹೇಳ್ತಾ ಇದ್ದೀನಿ. ಅಂಥದ್ದೇನಾದರೂ ಒಂದು ಕಾರಣ ಇಟ್ಕೊಂಡು ಬರುವ ಸಾಧ್ಯತೆ ಇದೆ. ಅವ್ರು ಜಸ್ಟಿಫೈ ಮಾಡಲಿಕ್ಕೆ ಆ ರೀತಿಯ ಒಂದು ರೀಸನ್ನ ತರಬಹುದು ಅನ್ನೋದು ಚರ್ಚೆಯಲ್ಲಿರುವಂಥದ್ದು. ಅದಕ್ಕೆ ಈಗ ಇಡಿ ಎಲ್ರಿಗೂ ಪತ್ರ ಬರೆದು ಮಾಹಿತಿಯನ್ನು ಕೇಳ್ತಾ ಇರುವಂಥದ್ದು. ಅದನ್ನು ಜಸ್ಟಿಫೈ ಮಾಡಲಿಕ್ಕೂ ಅವ್ರ ಹತ್ರ ಪೂರಕವಾದ ಸಾಕ್ಷ್ಯಗಳಿರಬೇಕು, ಹಾಗೇ ಬರಲಿಕ್ಕೆ ಆಗೋದಿಲ್ಲ ಅನ್ನುವಂಥದ್ದು. ಇದೇ ಕಾರಣಕ್ಕಾಗಿ ಹೇಳಿದ್ದು. ನೋಡಿ, ವೆಸ್ಟ್ ಬೆಂಗಾಲಲ್ಲಿ ಆಗಿತ್ತು conflict, central government state government ನಡುವೆ, ತಮಿಳುನಾಡಲ್ಲಾಗಿತ್ತು, ಕೇರಳದಲ್ಲಾಗಿತ್ತು, ಈಗ ಕರ್ನಾಟಕದಲ್ಲೂ ಅಂಥ ಸನ್ನಿವೇಶ ಬರುತ್ತಾ ಅನ್ನುವಂಥ ಪ್ರಶ್ನೆಯನ್ನು ಈಗ ಗೃಹ ಸಚಿವರ ಹೇಳಿಕೆ ಹಾಗೂ ಆ ಕಡೆ ಕೇಂದ್ರ ಸಚಿವರ ಮೇಲೆ, ಗೃಹ ಸಚಿವರ ಮೇಲೆ ಒತ್ತಡ, ರಾಜ್ಯದ ಮಠಾಧೀಶರೆಲ್ಲ ಹೋಗಿ ಎನ್ಐಎ ಕೊಡಬೇಕು ಅಂತಲೇ ಪತ್ರ ಕೊಟ್ಟು ಬಂದಿದ್ದಾರೆ. ಕೇಂದ್ರ ಸಚಿವ ಕುಮಾರಸ್ವಾಮಿ ಅವರು ಅಮಿತ್ ಶಾ ಅವರಿಗೆ ಮಾತನಾಡಿದ್ದಾರೆ, ಎನ್ಐಎ ತನಿಖೆ ಕೊಡಿ ಅನ್ನುವಂಥ ಮಾತಿದೆ. ಹೀಗೆ ಒತ್ತಡಗಳಿರುವಾಗ ಸಹಜವಾಗಿ ಅವರೇನಾದರೂ ನೋಡಿ, ಎನ್ಐಎ ಕೂಡ ಈ ಕೇಸಲ್ಲಿ ಎಂಟ್ರಾಗಬೇಕಿದ್ರೆ ಕೇಂದ್ರ ಸರ್ಕಾರದ ಸ್ಪಷ್ಟ ನಿರ್ದೇಶನ ಇದ್ದರೆ ಮಾತ್ರ ಬರ್ಲಿಕ್ಕೆ ಸಾಧ್ಯ. ಯಾರೋ ಅಲ್ಲಿ ಅಧಿಕಾರಿ ಹೇಳಿದ್ರು ಬಂದರು ಅಲ್ಲಿ ಬರ್ಲಿಕ್ಕೆ ಸಾಧ್ಯವೇ ಇಲ್ಲ. ಕೇಂದ್ರ ಸರ್ಕಾರ ಲಿಖಿತವಾಗಿ ಎನ್ಐಎಗೆ ಈ ಕೇಸನ್ನು ತಗೊಳ್ಳಿ, ಇಂಥ ಕಾರಣಕ್ಕಾಗಿ ಅಲ್ಲಿ ಬರೆದ್ರೆ ಆಗ ಅವ್ರು ಎಂಟ್ರಿ ಕೊಡ್ಬೋದು, ಅದರ್ವೈಸ್ ನೋ ವೇ, ಚಾನ್ಸೇ ಇಲ್ಲ. ಇದು ಕಾನೂನು ಹೇಳ್ತಾ ಇರೋದು, ನಾನಲ್ಲ. ಮತ್ತೆ ನೋಡಿ, ಒಂದು ವೇಳೆ ಆಯ್ತಪ್ಪ ವರ್ಗಾವಣೆ ಆಗೇ ಬಿಡ್ತು ಅಂತ ಅನ್ಕೊಳ್ಳೋಣ, ಅಸ್ಯೂಮ್ ಮಾಡ್ಕೊಳ್ಳಿ, ಇಲ್ಲ ಕೇಂದ್ರ ಸರ್ಕಾರ ನಿರ್ದೇಶನ ಕೊಟ್ಟೇ ಬಿಡ್ತು, ಯಾವುದೋ ವಿದೇಶದ ಸಂಘಟನೆ ಹೆಸರು ಹೇಳ್ತು, ಹಣ ಬಂದಿರೋದನ್ನು ನಾವು ತನಿಖೆ ಮಾಡಬೇಕು, ತನಿಖೆ ಮಾಡಿದ್ರೆ ಅಲ್ವಾ ಗೊತ್ತಾಗೋದು ಅಂತ ಹೇಳಿ ಬಂತು ಅಂದರೂ ಕೂಡ SIT ಏನು ಮಾಡಬೇಕು? ಈಗ ವಶದಲ್ಲಿರುವ ಆರೋಪಿಗಳನ್ನ ಹಸ್ತಾಂತರ ಮಾಡಬೇಕಾ? ಚಿನ್ನಯನ್ನು ವಶಕ್ಕೆ ಕೊಡಬೇಕಾ?
ದಾಖಲೆಗಳನ್ನೆಲ್ಲ ಕೊಡಬೇಕಾ? ಎನ್ಐಎ ಆ್ಯಕ್ಟ್ ಹೇಳುತ್ತೆ ಕೊಡಬೇಕಾಗುತ್ತೆ ಅಂತ ಹೇಳಿ. Section 6/3 National Investigation Agency Act section 6/3 ಹೇಳುತ್ತೆ, ಒಂದು ವೇಳೆ ಎನ್ಐಎಗೆ ಒಪ್ಪಿಸಿದ್ದೇ ಆದರೆ, ರಾಜ್ಯ ಸರ್ಕಾರ ಕೂಡ ಸಮ್ಮತಿಸಿದ್ದೇ ಆದರೆ, ಕೋಆರ್ಡಿನೇಷನ್ ಆಗಿದ್ದೇ ಆದರೆ, ಆಗ ಆರೋಪಿಗಳನ್ನೂ ಎನ್ಐಎ ವಶಕ್ಕೆ ಕೊಡಬೇಕು. ಸಿಕ್ಕಿರುವ ಎಲ್ಲ ಸಾಕ್ಷ್ಯಗಳನ್ನು, ದಾಖಲೆಗಳನ್ನು, ಎಲ್ಲ ಮಾಹಿತಿಯನ್ನು, ಇಲ್ಲಿಯವರೆಗಿನ ತನಿಖೆಯ ಪರಿಪೂರ್ಣ ವರದಿಯನ್ನು ಕೂಡ ಎನ್ಐಎಗೆ ಹಸ್ತಾಂತರ ಮಾಡಬೇಕಾಗುತ್ತೆ. ಆದರೆ ಅದು ಆಗುತ್ತಾ? ಅದು ಬಹಳ ದೊಡ್ಡ ಪ್ರಶ್ನೆ. ಯಾಕಂದರೆ ಅಷ್ಟು ಸುಲಭ ಇಲ್ಲ. ಮತ್ತು ನೋಡಿ, ಹಾಗೆ ಎನ್ಐಎ ತನಿಖೆ ನಡೆಸಿದ ನಂತರ ಎನ್ಐಎ ಆ್ಯಕ್ಟ್ನ ಸೆಕ್ಷನ್ 11 ಮತ್ತು 22, 11 ಮತ್ತು 22ರ ಅಡಿಯಲ್ಲಿ ವಿಶೇಷ ನ್ಯಾಯಾಲಯದಲ್ಲಿ ವಿಚಾರಣೆಗೆ ಒಳಪಡಿಸ್ತಾರೆ ಆ ರಿಪೋರ್ಟನ್ನು. ಕೇಂದ್ರ ಸರ್ಕಾರ ಹೈಕೋರ್ಟ್ನ ಮುಖ್ಯ ನ್ಯಾಯಮೂರ್ತಿಯ ಶಿಫಾರಸಿನ ಮೇಲೆ ನೇಮಿಸುತ್ತೆ. ಸೊ ಇಲ್ಲಿ ಸೆಷನ್ಸ್ ಕೋರ್ಟ್ ಇರುತ್ತಲ್ಲ, ಅದನ್ನೇ ಎನ್ಐಎ ಸ್ಪೆಷಲ್ ಕೋರ್ಟಲ್ಲಿ ಕನ್ವರ್ಟ್ ಮಾಡ್ತಾರೆ. ಸೊ ಅದಾದ ನಂತರ ಅಲ್ಲಿ ಅಂತಿಮವಾದ ತೀರ್ಪು ಹೊರಬರುತ್ತೆ ಅನ್ನೋದು. ಆ ದೃಷ್ಟಿಯಿಂದ ನೋಡೋದಾದರೆ ಡೆಫಿನೆಟ್ಲಿ ಒಂದಷ್ಟು ಕಾನೂನಾತ್ಮಕ ವಿಚಾರಗಳು ಬಹಳ ಸೂಕ್ಷ್ಮವಾಗಿದೆ. ಕೇಂದ್ರ ಸರ್ಕಾರ ಯಾವ ರೀತಿ ಅಪ್ರೋಚ್ ಮಾಡುತ್ತೆ ಮತ್ತು ರಾಜ್ಯ ಸರ್ಕಾರ ಅದಕ್ಕೆ ಯಾವ ರೀತಿ ರಿಯಾಕ್ಟ್ ಮಾಡುತ್ತೆ, ಅದನ್ನು ಆಧರಿಸಿ ತೀರ್ಮಾನ ಆಗುತ್ತೆ. ಆದರೆ ಒಂದು ಸಂಘರ್ಷ ನಡೆಯುವ ಸಾಧ್ಯತೆಯು ಕೂಡ ಮೇಲ್ನೋಟಕ್ಕೆ ಗೋಚರಿಸ್ತಾ ಇದೆ ಕೇಂದ್ರ ಹಾಗೂ ರಾಜ್ಯ ಸರ್ಕಾರದ ನಡುವೆ. ಸೊ ಇವೆಲ್ಲವೂ ಕೂಡ ಇರುವಂಥದ್ದು ಈಗಿನ ವಾತಾವರಣದಲ್ಲಿ ಹೀಗಿದೆ. ನೀವು ನೋಡಿದಿರಿ ಇಲ್ಲಿಯವರೆಗಿನ ತನಿಖೆನ, ಯಾರೂ ಎಸ್ಐಟಿ ತನಿಖೆ ತಪ್ಪಾಗಿದೆ ಅಂತ ಯಾರೂ ಹೇಳಿಲ್ಲ, ವಿರೋಧ ಪಕ್ಷದವರು ಹೇಳಿಲ್ಲ, ಯಾರೆಲ್ಲ ಹೋರಾಟ ಮಾಡ್ತಿದ್ದಾರಲ್ಲ ಅವರು ಹೇಳಿಲ್ಲ. ಹೀಗಿರುವಾಗ ಎಸ್ಐಟಿ ತನಿಖೆಗೆ ಬ್ರೇಕ್ ಹಾಕಿ ಎನ್ಐಎ ಈ ಹಂತದಲ್ಲಿ ತನಿಖೆಗೆ ಬರಬೇಕಾ? ಅಥವಾ ಆಗಲಿ ಎನ್ಐಎ ತನಿಖೆ ಮಾಡಲಿ, ತಪ್ಪೇನು, ಈ ಕಡೆ ಎಸ್ಐಟಿ ಮಾಡಲಿ, ಆ ಕಡೆ ಎನ್ಐಎ ಮಾಡಲಿ, ಹಾಗಾಗಬೇಕಾ? ಅಥವಾ ಈಗ ಎಸ್ಐಟಿ ತನಿಖೆ ಮಾಡ್ತಾ ಇದೆಯಲ್ಲ ಅದನ್ನೇ ಮುಂದುವರ್ಸ್ಕೊಂಡು ಹೋಗಲಿ ಅಂತ ಅಭಿಪ್ರಾಯ ಪಡ್ತೀರಾ? ಎಸ್, ನಿಮ್ಮ ವೋಟ್ ಯಾರಿಗೆ, ಎಸ್ಐಟಿಗ ಎನ್ಐಎಗ? ಎಸ್, ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವಿನ್ನು ವಾರ್ತೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.